ಸ್ನೇಹಿತರೆ, ಕತ್ತೆ ಮತ್ತೆ ಹುಲಿ ಸ್ನೇಹಿತರಾಗಿರ್ತಾರೆ. ಒಂದಿನ ಹೀಗೆ ಮಾತಾಡ್ತಾ, ಕತ್ತೆ ಮತ್ತೆ ಹುಲಿ ಮಾತಾಡ್ತಾ, ಕತ್ತೆ ಹುಲಿ ಹತ್ರ ಕೇಳುತ್ತಂತೆ, ಆಕಾಶದ ಬಣ್ಣ ಯಾವುದು ಅಂತ. ಹುಲಿ ಮೇಲೆ ನೋಡುತ್ತೆ ಮತ್ತೆ ಆ ಕತ್ತೆಗೆ ಹೇಳುತ್ತೆ, ಆಕಾಶದ ಬಣ್ಣ ನೀಲಿ ಅಂತೇಳಿ. ಕತ್ತೆ, ಇಲ್ಲ, ಅದು ಆಕಾಶದ ಬಣ್ಣ ನೀಲಿ ಅಲ್ಲ, ಅದು ಕಪ್ಪು ಅಂತ ಹೇಳಿ ವಾದ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಹುಲಿ, ಇಲ್ಲ ಇಲ್ಲ, ಅದು ನೀಲಿನೇ ಬಣ್ಣ ಅಂತ ಹೇಳಿದ್ರೆ, ಕತ್ತೆ ಇಲ್ಲ ಇಲ್ಲ ಇಲ್ಲ, ಅದು ಕಪ್ಪು ಬಣ್ಣ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎರಡು ಜನಕ್ಕೆ ಗೊಂದಲ ಬೇಡ ಅಂತ ಹೇಳ್ಬಿಟ್ಟು ಕಾಡಿನ ರಾಜ ಆದಂತಹ ಸಿಂಹನ ಹತ್ರ ಹೋಗುತ್ತೆ. ಸಿಂಹನ ಹತ್ರ ಹೋಗಿ ಏನು ಅವರ ನಡುವೆ ಚರ್ಚೆ ಆಯ್ತು, ಆ ಚರ್ಚೆ ಬಗ್ಗೆ ಮಾತಾಡುತ್ತೆ. ಆಗ ಸಿಂಹ ಹೇಳುತ್ತೆ, ಆ ಹುಲಿನ ತಗೊಂಡೋಗಿ ಜೈಲಿಗೆ ಹಾಕಿ ಅಂತ. ಹುಲಿಗೆ ಆಶ್ಚರ್ಯ ಆಗುತ್ತೆ, ಇಲ್ಲ ನಾನು ಕರೆಕ್ಟಾಗಿ ಹೇಳಿದ್ದೀನಲ್ಲ, ಆ ಆಕಾಶದ ಬಣ್ಣ ನೀಲಿ, ಮತ್ತೆ ಯಾಕೆ ನನ್ನನ್ನು ಜೈಲಿಗೆ ಹಾಕ್ತಾ ಇದ್ದೀರಾ ಅಂತ ಕೇಳಿದಾಗ, ಯಾವತ್ತೂ ಅಷ್ಟೇ ಮೂರ್ಖರೊಂದಿಗೆ ವಾದವನ್ನ ಮಾಡಬಾರ್ದು, ನೀವು ವಾದ ಮಾಡಿದ್ದೇ ತಪ್ಪು, ಹಾಗಾಗಿ ನಿನ್ನನ್ನು ಜೈಲಿಗೆ ಹಾಕ್ತಾ ಇದ್ದೀನಿ ಅಂತ ಹೇಳುತ್ತೆ. ಸೊ ಇದರ ಅರ್ಥ ಏನಂದ್ರೆ, ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಸೊಸೈಟಿಯಲ್ಲಿ ತುಂಬಾ ಮೂರ್ಖರು ಇರ್ತಾರೆ, ಬಂಡುವಾದಗಳನ್ನ ಮಾಡ್ತಾರೆ. ಅವ್ರ ಹತ್ರ ಸುಮ್ಮನೆ ವಾದಗಳನ್ನ ಮಾಡಿಕೊಂಡು ಕಾಲಹರಣ ಮಾಡೋದಕ್ಕಿಂತ ಅವ್ರು ಏನ್ ಹೇಳ್ತಾರೆ ಅವು ಅಂತ ಹೇಳ್ಕೊಂಡಿದ್ರೆ ಜೀವನದಲ್ಲಿ ಚೆನ್ನಾಗಿರ್ಬೋದು ಅಂತ ಹೇಳ್ತಾ ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.